ಹಂಗೆ ಇದೆ. ನಾನು ಆಗ್ರಹಿಸ್ತೇನೆ, ಈ ಸಾವಿಗೆ ಕಾರಣ ಏನು ಅನ್ನೋದನ್ನ ಪತ್ತೆ ಹಚ್ಚೋದಕ್ಕೆ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ತಜ್ಞರ ಸಮಿತಿ ಮಾಡಿ. ನಮಗೆ ಸಂವೇದನಾ ರಹಿತರಾಗಿರ್ತಕ್ಕಂಥ ಸರ್ಕಾರದ ಯಾವುದೇ ಸಚಿವರ ಮೇಲೆ ನಂಬಿಕೆ ಇಲ್ಲ. ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಎಕ್ಸ್ಪರ್ಟ್ ಕಮಿಟಿ ಮಾಡಿ ತಕ್ಷಣ ಈ ಸಾವಿಗೆ ಕಾರಣ ಏನು ಅನ್ನೋದು. ಸರಣಿ ಸಾವು ಒಂದು ಜಿಲ್ಲೆಯಲ್ಲ, ಮತ್ತು ಸತ್ತಿರೋರೆಲ್ಲರೂ ಬಡವರು, ಸತ್ತಿರೋರಲ್ಲಿ ಬಹುತೇಕ ಜನ ದಲಿತರು, ಹಿಂದುಳಿದವರು. ಸರ್ಕಾರಿ ಆಸ್ಪತ್ರೆಗೆ ಶ್ರೀಮಂತರು ಹೋಗಲ್ಲ, ಬಡವರೇ ಹೆಚ್ಚು ಹೋಗೋದು. ಹಾಗೆ ಸಾವಿಗೆ ಕಾರಣ ಏನು? ಭ್ರಷ್ಟಾಚಾರ ಆಸ್ಪತ್ರೆಯ ಜೀವರಕ್ಷಕ ಔಷಧಿಗಳ ಮೇಲೂ ಪ್ರಭಾವ ಬೀರಿ ಭ್ರಷ್ಟಾಚಾರದ ಕಾರಣದಿಂದಾಗಿ ಜೀವರಕ್ಷಕ ಔಷಧಿಯೇ ಜೀವ ತೆಗಿತಾ ಇದೆಯಾ, ಅಥವಾ ಹಣದ ದಾಹಕ್ಕೆ ಒಳಗಾಗಿ ವೈದ್ಯರೇನಾದರೂ ನಿರ್ಲಕ್ಷ್ಯ ಮಾಡಿದಾರಾ? ಕಾರಣ ಏನು ಅಂತ ಆಗ್ಬೇಕಲ್ಲ. ಹತ್ತತ್ರ ಆರುನೂರಕ್ಕೂ ಹೆಚ್ಚು ಜನ ಈ ಒಂದು ನಾಲ್ಕೈದು ತಿಂಗಳಲ್ಲಿ ಬಾಣಂತಿಯರು ಸಾವಿಗೀಡಾಗಿದ್ದಾರೆ, ಹಸುಗೂಸುಗಳು ಸಾವಿ ಸಾವಿಗೀಡಾಗಿದ್ದಾವೆ. ಇದು ಒಂದು ಗಂಭೀರವಾದ ವಿಷಯ ಅಲ್ವಾ ಇದು? ಅಂದ್ರೆ ಸತ್ತವರು ಬಡವರು ಮನೆ ಬಡವರು ಬಡವರು ಅವರು ಸತ್ರು ನಡೀತದೆ ಅನ್ನುವಂಥ ಒಂದು ಮಾನಸಿಕತೆಗೆ ಏನಾದ್ರು ಸರ್ಕಾರ ಬಂದ್ಬಿಟ್ಟಿದ್ಯಾ? ಯಾಕೆ ಈ ಥರ ಕಲ್ಲು ಹೃದಯ ಆಗಿದ್ದಾರೆ? ಯಾಕೆ ಈ ರೀತಿ ಹೃದಯಹೀನ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ? ಎಷ್ಟು ಸೀರಿಯಸ್ ಆಗಿ ತಗೊಳ್ಬೇಕಾಗಿತ್ತು ಈ ವಿಷಯವನ್ನ. ಸೀರಿಯಸ್ ಆಗಿ ತಗೊಂಡಿದ್ರೆ ಸರಣಿ ಸಾವುಗಳು ಯಾಕೆ ಮುಂದುವರಿತಾ ಇತ್ತು? ಈ ಸರಣಿ ಸಾವುಗಳು ಮುಂದುವರಿತಾ ಇದ್ದಾವೆ ಅಂದ್ರೆ ಸಂವೇದನಾರಹಿತವಾಗಿರುವಂಥ ಸರ್ಕಾರ ಇದೆ ಅನ್ನೋದು ಅನ್ನೋದಕ್ಕೆ ಇನ್ನೇನು ಸಾಕ್ಷಿ ಬೇಕು? ಅದಕ್ಕೆ ಆಗ್ರಹಿಸ್ತೇನೆ, ತಕ್ಷಣ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ತಜ್ಞರ ಸಮಿತಿ, ಎಕ್ಸ್ಪರ್ಟ್ ಕಮಿಟಿ ಮಾಡಿ ವಿತಿನ್ the week ಸಾವಿಗೆ ಕಾರಣ ಏನು ಅನ್ನೋದು ಪತ್ತೆ ಆಗಬೇಕು. ಮತ್ತು ಸತ್ತವರು ಎಷ್ಟು ಪೋಸ್ಟ್ ಮಾರ್ಟಮ್ ಮಾಡಿದ್ದೀರಿ ನೀವು? ಪೋಸ್ಟ್ ಮಾರ್ಟಮ್ ಮಾಡಿದ್ರೆ ಸತ್ಯ ಗೊತ್ತಾಗುತ್ತೆ, ರಿಪೋರ್ಟ್ ಬರುತ್ತೆ ಸಾವಿಗೆ ಕಾರಣ ಏನು ಅನ್ನೋದನ್ನು. ಅಂದ್ರೆ ಎಷ್ಟು ಪೋಸ್ಟ್ ಮಾರ್ಟಮ್ ಮಾಡಿದ್ದೀರಿ, ಎಷ್ಟು ರಿಪೋರ್ಟ್ ಇದೆ ನಿಮ್ಮ ಹತ್ರ, ಏನು ತಡೆ ತಡೆಯೋದಕ್ಕೆ ಏನು ಕ್ರಮ ತಗೊಂಡಿದ್ದೀರಿ?
ಆಸ್ಪತ್ರೆ ಅಂದ್ರೆ ಭಯ ಬೀಳುವ ಸ್ಥಿತಿಗೆ ಯಾಕೆ ತಂದು ನಿಲ್ಲಿಸಿದಿರಿ? ಸರ್ಕಾರಿ ಆಸ್ಪತ್ರೆ ಅಂದ್ರೆ ಭಯ ಬೀಳ್ಬೇಕು, ಆ ಸ್ಥಿತಿಗೆ ಯಾಕೆ ತಂದು ನಿಲ್ಲಿಸಿದಿರಿ? ಅದಕ್ಕೆ ನಾನು ಆಗ್ರಹಿಸ್ತೇನೆ, ಈ ಸಾವಿನ ಸರಣಿ ನಿಲ್ಲಬೇಕು. ಅದಕ್ಕೆ ತಕ್ಷಣ ಸಮರೋಪಾದಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಆಗ್ರಹಿಸ್ತೇನೆ. ಡಿನ್ನರ್ ಪೊಲಿಟಿಕ್ಸ್ ಆಮೇಲೆ ಮಾಡ್ಕೊಳ್ಳಿ, ನಾನಾ ನೀನಾ ಮುಂದೆ ಯಾರಿಗೆ ಅನ್ನೋದು ಅನ್ನೋದಕ್ಕಿಂತ ಈ ಸಾವಿನ ಸರಣಿ ನಿಲ್ಲಿಸೋದು ಮುಖ್ಯ ಅನ್ನೋದು ಗಮನದಲ್ಲಿಟ್ಕೊಂಡು ಕೆಲಸ ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ರೈತರ ಆತ್ಮಹತ್ಯೆ, ಅತಿ ಹೆಚ್ಚು ರೈತರ ಆತ್ಮಹತ್ಯೆ ಆಗಿರುವಂಥ ರಾಜ್ಯದ ಸಾಲಿಗೆ ಕರ್ನಾಟಕ ಸೇರಿರತಕ್ಕಂಥದ್ದು ಒಂದು ದುರದೃಷ್ಟಕರ ಸಂಗತಿ. ಇವ್ರಿಗೊಂದು ರೈತರಿಗೊಂದು ಆತ್ಮವಿಶ್ವಾಸ ತುಂಬಬೇಕಲ್ಲ, ಆತ್ಮ ತುಂಬ ವಿಶ್ವಾಸ ತುಂಬುವ ಯಾವ ಕೆಲಸ ಮಾಡ್ತಾ ಇದ್ದೀರಿ ನೀವು? ಹೇಳಿ, ಏನ್ ಕೆಲಸ ಮಾಡ್ತಾ ಇದ್ದೀರಿ ನೀವು? ಆತ್ಮವಿಶ್ವಾಸ ತುಂಬುವ ಯಾವ ಕೆಲಸ ಮಾಡ್ತಾ ಇದ್ದೀರಿ ನೀವು? ಆತ್ಮವಿಶ್ವಾಸ ತುಂಬೋದ್ರ ಬದಲಿಗೆ ನ್ಯಾಯ ಕೇಳಿದವ್ರ ಮೇಲೆ ದೌರ್ಜನ್ಯ ಮಾಡುವ ರಾಜಕಾರಣ ಮಾಡ್ತಾ ಇದ್ದೀರಿ. ಪಂಚಮಸಾಲಿಗಳು ಮೀಸಲಾತಿ ಕೇಳಿದ್ರು, ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರಿ. ಒಳ ಮೀಸಲಾತಿಗಾಗಿ ಆಗ್ರಹಿಸಿದವ್ರ ಮೇಲೆ ನಿರ್ಲಕ್ಷ್ಯ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ರಿ. ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಧರಣಿ ಮಾಡ್ತಾ ಇದ್ದಾರೆ. ಆಶಾ ಕಾರ್ಯಕರ್ತರು ಇದನ್ನು ನಾಲ್ಕನೇ ದಿನದ ಧರಣಿ. ಅಂದ್ರೆ ನೀವು ಈ ಎಲ್ಲ ನಿರ್ಲಕ್ಷ್ಯ ವಹಿಸುವಂತ ಕೆಲಸವನ್ನ ಮಾಡಿದ್ದೀರಿ. ಒಂದೂವರೆ ವರ್ಷ ಆಯ್ತು ಸರ್ಕಾರ ಬಂದು. ಒಂದೂವರೆ ವರ್ಷದಲ್ಲಿ ಗುತ್ತಿಗೆದಾರರ ಗುತ್ತಿಗೆ ಬಿಲ್ಲನ್ನು ಇವತ್ತಿಗೂ ಕೊಟ್ಟಿಲ್ಲ. ಭ್ರಷ್ಟಾಚಾರ ಚರಮಸೀಮೆ ತಲುಪಿದೆ, ಅರವತ್ತು ಪರ್ಸೆಂಟ್ ದಾಟಿದೆ ಭ್ರಷ್ಟಾಚಾರ. ಸಾಕ್ಷಿ ಇದ್ದವ್ರಿಗೆ ಸಾಕ್ಷಿ ಬೇಡ. ವರ್ಕ್ ಆರ್ಡರ್ ತಗೋಬೇಕು ಅಂತ ಹೇಳಿದ್ರೆ, ವರ್ಕ್ ಆರ್ಡರ್ ತಗೋಬೇಕು ಅಂದ್ರೆ ಹದಿನೈದು ಪರ್ಸೆಂಟ್ ಇಂದ ಹದಿನೆಂಟು ಪರ್ಸೆಂಟ್ ಕೊಡ್ಬೇಕು ಮಿನಿಮಮ್ ವರ್ಕ್ ಆರ್ಡರ್ ತಗೊಳಕ್ಕೆ. ವರ್ಕ್ ಎಕ್ಸಿಕ್ಯೂಷನ್ ಇಂದ ಬಿಲ್ ಬರಿಬೇಕಾದ್ರೆ A E, A W E, executive engineer, S E, C E ಇವೆಲ್ಲರಿಗೂ ಸೇರಿಸಿ ಕಡಿಮೆ ಅಂದ್ರೆ ಹದಿನೈದು ಹದಿನಾರು ಪರ್ಸೆಂಟ್ ಆಗುತ್ತೆ. ಅದು ಮುಂಚಿಂದ ಹದಿನೆಂಟು, ಈಗಿಂದೊಂದು ಹದಿನಾರು, ಎಷ್ಟು ಪರ್ಸೆಂಟ್ ಆಯಿತು? ಹದಿನೆಂಟು ಹದಿನಾರು ಮೂವತ್ ಮೂವತ್ನಾಲ್ಕು ಮೂವತ್ನಾಲ್ಕು ಪರ್ಸೆಂಟ್ ಆಯಿತು. ಎಲ್ ಒ ಸಿ ತಗೋಬೇಕು ಅಂತ ಹೇಳಿದ್ರೆ, ಫೈನಲ್ ಎಲ್ ಒ ಸಿ ತಗೋಬೇಕು ಅಂದ್ರೆ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಕೊಡಬೇಕು, ನಲವತ್ತಾರು ಪರ್ಸೆಂಟ್ ಆಯಿತು. ಜಿ ಎಸ್ ಟಿ ಹದಿನೆಂಟು ಪರ್ಸೆಂಟು, ಒನ್ ಪರ್ಸೆಂಟ್ ಸೆಸ್ಸು, ಇನ್ನೊಂದೆಂಥದ್ದು ಸಿ ಬಿ ಟಿ ಅದೊಂದು ಪರ್ಸೆಂಟು. ಇದಲ್ದಲೇ ಎಸ್ ಎಸ್ ಟ್ಯಾಕ್ಸ್ ಅಂತ ಬೇರೆ ಇದೆ, ಅದು ಎಸ್ ಎಸ್ ಟ್ಯಾಕ್ಸು ಬೇರೆ ಸ್ಪೆಷಲ್ ಆಗಿ ಕೊಡಬೇಕು. ಹೇಳಿ, ಈ ಪರಿಸ್ಥಿತಿನಲ್ಲಿ ಗುತ್ತಿಗೆದಾರರು ಬದುಕಬೇಕೋ ಬೇಡವೋ? ಗುತ್ತಿಗೆದಾರರು ಸಾವಿನ, ನಾವು ರೈತರ ಆತ್ಮಹತ್ಯೆ ಕೇಳ್ತಾ ಇದ್ವಿ, ಬಡವರು ಆತ್ಮಹತ್ಯೆ ಮಾಡ್ಕೊಳ್ಳೋದು ಕೇಳ್ತಾ ಇದ್ವಿ, ಗುತ್ತಿಗೆದಾರರು ಆತ್ಮಹತ್ಯೆ ಮಾಡ್ಕೊಳ್ಳೋ ಸ್ಥಿತಿ ಬಂದಿದೆ. ಇನ್ನು ಪ್ರಾಮಾಣಿಕ ಅಧಿಕಾರಿಗಳು ಅವ್ನು ಬದುಕಂಗೇ ಇಲ್ಲ, ಭ್ರಷ್ಟರಿಗೆ ಮಾತ್ರ ಉಳಿಗಾಲ, ಪ್ರಾಮಾಣಿಕರು ಬದುಕಂಗೇ ಇಲ್ಲ. Parashuram Nayak P S I ಆತ್ಮಹತ್ಯೆ ಮಾಡಿಕೊಂಡ್ರು ಯಾದಗಿರಿನಲ್ಲಿ, ಪ್ರಾಮಾಣಿಕತೆ ಕಾರಣಕ್ಕೆ, ಲಂಚ ಕೊಡೋಕ್ಕಾಗದೇ ಇರೋ ಕಾರಣಕ್ಕೆ. ಚಂದ್ರಶೇಖರನ್ನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡ್ರು. ಭ್ರಷ್ಟಾಚಾರದ ಆರೋಪ ನನ್ನ ತಲೆ ಮೇಲೆ ಬರುತ್ತೆ ಅನ್ನೋ ಭಯದಿಂದ ಆತ್ಮಹತ್ಯೆ ಮಾಡಿಕೊಂಡ್ರು. ಸತ್ಯ ಹೇಳಿದ್ರು, ಹಿರಿಯ ಅಧಿಕಾರಿಗಳು ಗಮನಕ್ಕೆ ತಂದ್ರು. ಇವರೆಲ್ಲ ಸೇರಿ ನನ್ನ ಪ್ರಾಮಾಣಿಕರ ತಲೆ ಮೇಲೆ ಕಟ್ತಾರೆ ಅನ್ನೋ ಭಯದಿಂದ ಆತ್ಮಹತ್ಯೆ ಮಾಡಿಕೊಂಡ್ರು. ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡ್ರು. ರುದ್ರೇಶ್ ಯಡವಣ್ಣನವರು ಈ ಸರ್ಕಾರದ ಒಬ್ಬರು ಪ್ರಭಾವಿ ಮಂತ್ರಿಯ ಪಿ ಎ, ಭ್ರಷ್ಟಾಚಾರದ ಬಲಿಪಶುವಾದ ರುದ್ರೇಶ್ ಯಡವಣ್ಣನವರು ತಹಸೀಲ್ದಾರ್ ಆಫೀಸ್ನಲ್ಲಿ ಸೆಕೆಂಡ್ ಡಿವಿಷನ್ ಕ್ಲರ್ಕು. ಈ ಥರದ ಅಧಿಕಾರಿಗಳ ಸಾವು ಮುಂದುವರೆದಿದೆ. ಮೊನ್ನೆ ಗದಗ್ನಲ್ಲಿ ಒಬ್ಬ ನಿರ್ಮಿತಿ ಕೇಂದ್ರದ ಇಂಜಿನಿಯರ್ ಆತ್ಮಹತ್ಯೆ ಮಾಡಿಕೊಂಡ. ಈ ಥರದ ಸರಣಿ ಸಾವುಗಳು ಕೂಡ ಮುಂದುವರೆದಿದ್ದಾವೆ. ಕರ್ನಾಟಕ ಸಾವಿನ ಮನೆಯಾಗಿದೆ. ಸಾವಿನ ಮನೆಯಲ್ಲಿ ಡಿನ್ನರ್ ಪೊಲಿಟಿಕ್ಸ್ ಮಾಡ್ತಾ ಇದ್ದಾರೆ. ಜನರಿಗೆ ಸ್ಪಂದಿಸೋದು, ಈ ಸಮಸ್ಯೆಗೆ ಪರಿಹಾರ ಹುಡುಕೋದು, ತಪ್ಪಿತಸ್ಥರ ಮೇಲೆ ಕ್ರಮ ಆಗೋದು ಇಲ್ಲ. ಡಿನ್ನರ್ ಪೊಲಿಟಿಕ್ಸ್ ಮತ್ತು ಸೇಡಿನ ರಾಜಕಾರಣ, ಡಿನ್ನರ್ ಪೊಲಿಟಿಕ್ಸು ಮತ್ತು ಸೇಡಿನ ರಾಜಕಾರಣ, ಇದನ್ನು ಮಾತ್ರ ಇವರು ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಈ ನಿರ್ಲಕ್ಷ್ಯವನ್ನು ಖಂಡಿಸ್ತೀನಿ. ನಿಮ್ಮ ಸಾಧನೆ ಏನು ಅಂತ ಕೇಳಿದ್ರೆ ಇವರೇನು ಹೇಳೋಕ್ಕಾಗತ್ತೆ ಸಾಧನೆನ? ಒಂದೂವರೆ ವರ್ಷದಲ್ಲಿ ನಿಮ್ಮ ಸಾಧನೆ ಏನು ಅಂತ ಕೇಳಿದ್ರೆ ಹಗರಣಗಳು ಸಾಧನೆ ಆಗಲ್ಲ. ಮೂಡ ಹಗರಣ ಸಾಧನೆ ಅಂತ ಭಾವಿಸಿದಾರಾ? ವಾಲ್ಮೀಕಿ ಹಗರಣ ಸಾಧನೆ ಅಂತ ಭಾವಿಸಿದಾರಾ? ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಹಗರಣ ಸಾಧನೆ ಅಂತ ಭಾವಿಸಿದಾರಾ? ಬೋವಿ ನಿಗಮದ ಹಗರಣ ಸಾಧನೆ ಅಂತ ಭಾವಿಸಿದಾರಾ? ಅಬ್ಕಾರಿ ಹಗರಣ ಸಾಧನೆ ಅಂತ ಭಾವಿಸಿದಾರಾ? ಸೀಟ್ ಬ್ಲಾಕಿಂಗ್ ಹಗರಣ ಸಾಧನೆನಾ ಇವ್ರ ಸರ್ಕಾರದ್ದು? ಅಂದ್ರೆ ಭ್ರಷ್ಟಾಚಾರವೇ ಇವ್ರ ಸಾಧನೆನಾ?
ಬೆಲೆ ಏರಿಕೆ ಸಾಧನೆನಾ? ಆರ್ ಟಿ ಸಿ ಬೆಲೆ ಮೂವತ್ತು ರೂಪಾಯಿಗೆ ಏರಿಸಿದೀವಿ ಅನ್ನೋ ಸಾಧನೆ ಆಗತ್ತಾ? ಸ್ಟಾಂಪ್ ಪೇಪರ್ ಇಪ್ಪತ್ತು ರೂಪಾಯಿ ಇದ್ದದ್ದನ್ನ ನೂರು ರೂಪಾಯಿ ತಗೊಂಡೋದ್ವಿ, ಇನ್ನೂರು ರೂಪಾಯಿ ಮಾಡಿದ್ವಿ ಅನ್ನೋ ಸಾಧನೆನಾ ಇವ್ರದ್ದು? ವಿದ್ಯುತ್ ಶಕ್ತಿ ಬೆಲೆ ಏರಿಕೆ ಮಾಡಿದ್ವಿ ಅನ್ನೋದು ಇವ್ರ ಸಾಧನೆನಾ? ವಾಟರ್ ನೀರಿನ ಬೆಲೆ ಏರಿಸಿದ್ವು ಅನ್ನೋದು ಇವ್ರ ಸಾಧನೆನಾ? ಎಕ್ಸೈಸ್ ಡ್ಯೂಟಿ ಡ್ಯೂಟಿ ಜಾಸ್ತಿ ಮಾಡಿದ್ವಿ, ಹಾಲು ಮತ್ತು ಆಲ್ಕೋಹಾಲ್ ಬೆಲೆ ಏರಿಸಿದ್ವಿ ಅನ್ನೋದು ಇವ್ರ ಸಾಧನೆನಾ? ಬಸ್ ದರ ಏರಿಸಿದ್ವಿ ಅನ್ನೋದು ಇವ್ರ ಸಾಧನೆನಾ? ಬೆಲೆ ಏರಿಕೆ, ಭ್ರಷ್ಟಾಚಾರ ಅದನ್ನೇ ಸಾಧನೆ ಅಂತ ಭಾವಿಸಿರುವ ಸರ್ಕಾರ ಇಲ್ಲಿದೆ. ಸಂವಿಧಾನ ರಹಿತವಾಗಿರುವಂಥ ಸರ್ಕಾರ ಇಲ್ಲಿದೆ. ಸಾವಿನ ಮನೆಯಲ್ಲಿ ನಾನೋ ನೀನೋ ನಾನೋ ನೀನೋ ಅನ್ನುವಂಥ ಡಿನ್ನರ್ ಪೊಲಿಟಿಕ್ಸು ನಡೀತಿರ್ತಕ್ಕಂಥದ್ದು ಖೇದಕರ. ಅಧಿಕಾರದ ಹಪಾಹಪಿ ಇಂಥ ಸಂಕಷ್ಟ ಸಮಯದಲ್ಲಿ ಇಟ್ಕೊಳ್ಬಾರ್ದು. ಇಂಥ ಸಂಕಷ್ಟದ ಸಮಯದಲ್ಲಿ ಜನಹಿತ ಮರೆತು ವರ್ತನೆ ಮಾಡಬಾರ್ದು. ಮುಖ್ಯಮಂತ್ರಿಗಳಿಗೆ ಕುರ್ಚಿ ಉಳಿಸ್ಕೊ ಉಳಿಸ್ಕೊಳ್ಳೋ ಚಿಂತೆ, ಉಪಮುಖ್ಯಮಂತ್ರಿಗೆ ಮುಖ್ಯಮಂತ್ರಿ ಕುರ್ಚಿ ಮೇಲೆ ಯಾವಾಗ ಬಂದು ಕೂರ್ತೀನೋ ಅನ್ನೋ ಆತರ. ಇದ್ರೊಳಗಡೆ ನಾನು ಯಾರ ಕಡೆ ಇರಬೇಕು, ನಾನು ಯಾರ ಕಡೆ ಇರೋಕೆ ಅಂತ ತೋರಿಸ್ಕೊಳ್ಳೋಕ್ಕೆ ಡಿನ್ನರ್ ಪೊಲಿಟಿಕ್ಸ್. ಎಲ್ಲಿದೆ ಜನಹಿತ? ಎಲ್ಲಿದೆ ಸಂವಿಧಾನ? ಸಮ ಸಂಭ್ರಮ ಪಡುವಂಥ ಮನಸ್ಥಿತಿ ಇದು ಕರುಣೆ ಇಲ್ಲದವರು ಮಾತ್ರ ಮಾಡೋದು, ಕಲ್ಲು ಹೃದಯದವರು ಮಾತ್ರ ಇಟ್ಕೊಳ್ಳೋದು. ಈ ಸರ್ಕಾರಕ್ಕೆ ಹೃದಯ ಇದೆಯಾ ಅನ್ನೋದೇ ಒಂದು ಪ್ರಶ್ನಾರ್ಥಕ ಚಿಹ್ನೆ. ನಡ್ಕೊಳ್ತು ಅಂಬೇಡ್ಕರ್ ವಿಷಯದಲ್ಲಿ ಅನ್ನೋದನ್ನ ಹೇಳಿದ್ದಾರೆ. ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿಲ್ಲ.
ಅಲ್ಲ ಅಲ್ಲ ಅಂಬೆ
ಕಾಂಗ್ರೆಸ್ ಹೇಗೆ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡ್ತು, ಅಂಬೇಡ್ಕರ್ ಅವರಿಗೆ ಹೇಗೆ ನಡ್ಕೊಳ್ತು ಅಂತ ಪೂರ್ಣ ವಿಡಿಯೋನ ರಾಜ್ಯಸಭೆಯಲ್ಲಿ ಅವ್ರು ಮಾಡಿರೋದು. On documents, hide and secret ಅಲ್ಲ, ಆನ್ ಡಾಕ್ಯುಮೆಂಟ್ಸ್. ಅದನ್ನು ಪೂರ್ಣ ಕೇಳಿದವ್ರು ಯಾರೂ ತಪ್ಪು ತಿಳ್ಕೊಂಡಿಲ್ಲ. ಇವರು ತಪ್ಪಭಿಪ್ರಾಯ ರೂಪಿಸೋ ಕೆಲಸವನ್ನ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ.
ಅಲ್ಲ, ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಏಳು ಸಲ ಹೇಳಿ, ಒಂದು ನಿಮಿಷ ಮುಗಿಸ್ಬಿಡ್ತೀನಿ ಸರ್.
ಹೌದು, ಅದನ್ನ ಅದ ಅದನ್ನ
ಏಳು ಸಲ ಹೇಳಿ ಅಂಬೇಡ್ಕರ್ ಹೆಸರು ತೆಗೆದುಕೊಳ್ಳುವುದರ ಬದಲು ಪರಮಾತ್ಮನ ಹೆಸರು ಅಥವಾ ಭಗವಂತನ ಹೆಸರು ತೆಗೆದುಕೊಂಡಿದ್ರೆ ನಿಮಗೆ ಮೋಕ್ಷ ಸಿಗ್ತಿತ್ತು ಅನ್ನೋ ದೃಷ್ಟಿಕೋನದಲ್ಲಿ ಮೊದಲಿನ ಲೈನಲ್ಲಿ ಹೇಳಿದ್ದಾರೆ. ಅದನ್ನ ನೀವು ಹೇಗೆ ಸಮರ್ಥಿಸ್ಕೋತೀರಿ ಸರ್?
ಮುಂದುವರೆದು ಹೇಳಿದ್ದಾರೆ. ನೀವು ಯಾವ್ಯಾವ ರೀತಿ ಅನ್ಯಾಯ ಮಾಡಿದ್ರಿ ಅಂಬೇಡ್ಕರ್ ಅವರಿಗೆ, ಬದುಕಿದ್ದಾಗ ಅಪಮಾನ ಮಾಡಿದ್ರಿ, ಸತ್ತಾಗ ಅಪಮಾನ ಮಾಡಿದ್ರಿ, ಅವ್ರಿಗೆ ಯಾವ್ಯಾವ ರೀತಿ ಅನ್ಯಾಯ ಮಾಡಿದ್ರಿ, ಅವ್ರ ವಿಚಾರಕ್ಕೆ ಹೇಗೆ ದ್ರೋಹ ಬಗೆದಿದ್ದೀರಿ ಅನ್ನೋದನ್ನು ಕೂಡ ಮುಂದುವರೆದು ಹೇಳಿದ್ದಾರೆ.
ಹಾ.
ಅದು ಕಾಂಗ್ರೆಸ್ನ ಟಾರ್ಗೆಟ್ ಮಾಡಿ ಹೇಳಿರೋದು, ಅಂಬೇಡ್ಕರ್ ಅವರನ್ನು ಟಾರ್ಗೆಟ್ ಮಾಡಲ್ಲ. ಈಗ ಪ್ರಾಯಶ್ಚಿತ್ತ ಮಾಡ್ಕೊಳ್ಬೇಕಾಗಿತ್ತು ಕಾಂಗ್ರೆಸ್. ಹೌದೌದು, ನಾವು ಅಂಬೇಡ್ಕರ್ ಅವ್ರಿಗೆ ತಪ್ಪು ಮಾಡಿದ್ದೀವಿ ಅಂತ ಹೇಳಿ, ಅಂಬೇಡ್ಕರ್ ಅವ್ರ ವಿಷಯದಲ್ಲಿ ನಾವು ನಡ್ಕೊಂಡಿದ್ದು ತಪ್ಪಾಗಿದೆ ಅನ್ನೋದನ್ನ ವಿಧಾನಸಭೆಯಲ್ಲಿ ರಮೇಶ್ ಕುಮಾರ್ ಅವರು, ನಾನು ಸದನದ ಸದಸ್ಯನಾಗಿದ್ದ ಸಂದರ್ಭದಲ್ಲೇ ಹೇಳಿದ್ರು, ಈ ವಿಷಯದಲ್ಲಿ ಅಂಬೇಡ್ಕರ್ ವಿಷಯದಲ್ಲಿ ಕಾಂಗ್ರೆಸ್ ಮಾಡಿದ್ದು ಸಮರ್ಥನೀಯ ಅಲ್ಲ, ಇದು ತಪ್ಪು, ನಾವು ಪ್ರಾಯಶ್ಚಿತ್ತ ಮಾಡ್ಕೊಳ್ಬೇಕು ಅಂತ. ಅಮಿತ್ ಶಾ ಅವರು ಹೇಳಿದ ಮಾತು ಕಾಂಗ್ರೆಸ್ ಪ್ರಾಯಶ್ಚಿತ್ತ ಮಾಡ್ಕೊಂಡ್ಲಿ ಅಂತ. ನೀವು ಸುಳ್ಳು ಅಪಪ್ರಚಾರ ಮಾಡಿ ಅಂತ ಅವ್ರಿಗೆ ಹೇಳಿದ್ದಲ್ಲ. ಈಗ ಮಾಡ್ತಿರೋ ಪ್ರಾಯಶ್ಚಿತ್ತದ ಬದಲಿಗೆ ಅಪಪ್ರಚಾರ, ಮಸ್ತು ಮತ್ತಷ್ಟು ಆತ್ಮವಂಚನೆ ಮಾಡ್ಕೊಳ್ಳೋ ಕೆಲಸ. ಕಾಂಗ್ರೆಸ್ ಆತ್ಮವಂಚನೆ ಮಾಡ್ಕೊಳ್ಬಾರ್ದು.
ಮಹೇಶ್ ಅವರೇ ಹೇಳಿ.
ಅಲ್ಲ, ರಾಜ್ಯಸಭೆಯಲ್ಲಿ.